ಒಂದು, ಎಸ್ ಟಿ ನಾಲ್ಕು, ಇತರೆ ಒಂದು, ಒಟ್ಟು ಆರು. ನಾಲ್ಕನೇ ತರಗತಿ ಎಸ್ ಸಿ ಎರಡು, ಎಸ್ ಟಿ ಮೂರು, ಒಟ್ಟು ಐದು. ಐದನೇ ತರಗತಿ ಎಸ್ ಸಿ ಒಂದು, ಎಸ್ ಟಿ ಎಂಟು, ಇತರೆ ಒಂದು, ಒಟ್ಟು ಹತ್ತು. ಒಟ್ಟು ಎಸ್ ಸಿ ನಾಲ್ಕು, ಎಸ್ ಟಿ ಇಪ್ಪತ್ತೆಂಟು, ಇತರೆ ನಾಲ್ಕು, ಒಟ್ಟು ಮೂವತ್ತಾರು. ಭೇಟಿಯ ದಿನದಂದು ದಾಖಲಾತಿಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಅಂಗನವಾಡಿ ದಾಖಲಾತಿ ಐದು, ಹುಡುಗರು ಎರಡು, ಹುಡುಗಿಯರು ಮೂರು, ಒಟ್ಟು ಐದು. ಒಂದನೇ ತರಗತಿ ದಾಖಲಾತಿ ಏಳು, ಹುಡುಗರು ಐದು, ಹುಡುಗಿ ಒಂದು, ಒಟ್ಟು ಆರು. ಎರಡನೇ ತರಗತಿ ದಾಖಲಾತಿ ಏಳು, ಹುಡುಗರು ಎರಡು, ಹುಡುಗಿಯರು ನಾಲ್ಕು, ಒಟ್ಟು ಏಳು. ಮೂರನೇ ತರ ಮೂರನೇ ತರಗತಿ ದಾಖಲಾತಿ ಹತ್ತು, ಹುಡುಗರು ಮೂರು, ಹುಡುಗಿಯರು ಐದು, ಒಟ್ಟು ಎಂಟು. ನಾಲ್ಕನೇ ತರಗತಿ ದಾಖಲಾತಿ ಹದಿನೈದು, ಹುಡುಗರು ಒಂಬತ್ತು, ಹುಡುಗಿಯರು ನಾಲ್ಕು, ಒಟ್ಟು ಹದಿಮೂರು. ಐದನೇ ತರಗತಿ ದಾಖಲಾತಿ ಐದು, ಹುಡುಗರು ಮೂರು, ಹುಡುಗಿಯರು ಒಂದು, ಒಟ್ಟು ನಾಲ್ಕು. ಒಟ್ಟು ದಾಖಲಾತಿ ನಲವತ್ತೊಂಬತ್ತು, ಹುಡುಗರು ಇಪ್ಪತ್ನಾಲ್ಕು, ಹದಿನೆಂಟು ಹೆಣ್ಣು ಮಕ್ಕಳು, ಒಟ್ಟು ನಲವತ್ತೆರಡು. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ರೂಪಾಯಿ ಎಂಬತ್ತೆಂಟು ಪೈಸೆ. ಶಾಲಾ ಅನುದಾನ ಮೂವತ್ತೊಂದು ಸಾವಿರದ ಎರಡುನೂರ ಐವತ್ತು ರೂಪಾಯಿ. ನೀರು ಮತ್ತು ಸ್ವಚ್ಛತೆ ಹಾಗೂ ಶೌಚಾಲಯ ಅನುದಾನ ಹತ್ತು ಸಾವಿರದ ನಾಲ್ಕುನೂರ ಅರವತ್ತೇಳು ರೂಪಾಯಿ. ಗ್ರಂಥಾಲಯ ಐದು ಸಾವಿರ ರೂಪಾಯಿ. ಶಿಕ್ಷಕರ ಸಾದಿಲವಾರು ಜಮಾ ಒಂದುನೂರ ಐವತ್ತಾರು ಐವತ್ತು ರೂಪಾಯಿ. ವಿದ್ಯಾಂಜಲಿ ಫಲಕಗಳ ನಿರ್ವಹಣೆ ಐದುನೂರು ರೂಪಾಯಿ. ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ ಹನ್ನೆರಡು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ. ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಐದುನೂರು ರೂಪಾಯಿ. ಬ್ಯಾಂಕ್ ಬಡ್ಡಿ ಎರಡುನೂರ ಹತ್ತು ರೂಪಾಯಿ. ಒಟ್ಟು ಅರವತ್ತ್ಮೂರು ಸಾವಿರದ ಏಳ್ನೂರ ನಲವತ್ತ್ನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ. ಅನುದಾನ ಬಳಕೆಯಾದ ವಿವರ. ಶಾಲಾ ಅನುದಾನ ವೆಚ್ಚ ಮೂವತ್ತೊಂದು ಸಾವಿರದ ಎರಡುನೂರ ಐವತ್ತು. ಬಿ ಒ ಮತ್ತು ಬಿ ಆರ್ ಸಿಗಳಿಗೆ ತುಂಬಿದ್ದು ಮುನ್ನೂರ ಐ ಮುನ್ನೂರ ಐವತ್ತ್ಮೂರು ರೂಪಾಯಿ. ಶಿಕ್ಷಕರ ಸಾದಿಲ್ವಾರು ಜಮಾ, ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಮತ್ತು ವಿಂದ್ಯ ವಿದ್ಯಾಂಜಲಿ ಅನುದಾನ ಒಂದು ಸಾವಿರದ ಒಂದುನೂರ ಐವತ್ತು ರೂಪಾಯಿ. ಶೂ ಮತ್ತು ಸಾಕ್ಸ್ ಅನುದಾನ ಹತ್ತು ಸಾವಿರದ ಮುನ್ನೂರ ಮೂವತ್ತೈದು ರೂಪಾಯಿ. ಕುಡಿಯುವ ನೀರು ಮತ್ತು ಶೌಚಾಲಯ ಅನುದಾನ ಹತ್ತು ಸಾವಿರದ ನಾಲ್ಕುನೂರ ಅರವತ್ತೇಳು ರೂಪಾಯಿ. ಖರ್ಚಾದ ಒಟ್ಟು ಮೊತ್ತ ಐವತ್ತ್ಮೂರು ಸಾವಿರದ ಐದುನೂರ ಐವತ್ತೈದು ರೂಪಾಯಿ. ಅಂತಿಮ ಶುಲ್ಕ ಹತ್ತು ಸಾವಿರದ ಒಂದುನೂರ ಎಂಬತ್ತೊಂಬತ್ತು ರೂಪಾಯಿ ಎಂಬತ್ತೆಂಟು ಪೈಸೆ. ಸದರಿ ಸಾಲಿನಲ್ಲಿ ಎಲ್ಲ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ವಿತರಣೆ ಆಗಿರುವ ಬಗ್ಗೆ ವಿದ್ಯಾರ್ಥಿ ಮತ್ತು ದಾಖಲೆಗಳಿಂದ ನೋಡಿ ಖಚಿತಪಡಿಸಿಕೊಳ್ಳಲಾಗಿದೆ. ಸದರಿ ಶಾಲೆಯಲ್ಲಿ ಶಾಲೆ ಪ್ರಾರಂಭದಲ್ಲಿನ ಹಾಜರಾತಿಗೆ ಅನುಗುಣವಾಗಿ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಿರುವುದು ಗಮನಿಸಲಾಗಿದೆ. ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ವಿದ್ಯಾರ್ಥಿ ವೇತನ ನೀಡಿದ್ದಾರೆ ಮತ್ತು ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಯಾವುದೇ ವಿದ್ಯಾರ್ಥಿ ವೇತನವನ್ನು ಕೋವಿಡ್ ನಂತರ ಪಾವತಿಯಾಗ ಯಾಗದೇ ಇರುವುದು ಶಿಕ್ಷಕರ ಸಂದರ್ಶನ ವೇಳೆಯಲ್ಲಿ ತಿಳಿಸಿರುತ್ತಾರೆ.
ಸದ್ರಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಮತ್ತು ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿರುವುದು ಗಮನಿಸಲಾಗಿದೆ. ಪೂರ್ಣಾವಧಿಯ ಮುಖ್ಯ ಶಿಕ್ಷಕರನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನೇಮಕ ಮಾಡಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವರ್ಷಕ್ಕೆ ಎರಡುನೂರ ಮೂವತ್ತೇಳು ದಿನ ಶಾಲೆ ನಡೆದಿರುವುದು ಹಾಜರಾತಿ ನೋಡಿ ಖಚಿತಪಡಿಸಲಾಗಿದೆ. ಸದ್ರಿ ಸಾಲಿನ ಹಿಂದಿನ ಮಾಹೆಗಳಲ್ಲಿ ವಿದ್ಯಾರ್ಥಿಗಳ ಸರಾಸರಿ ಹಾಜರಾತಿ ಶೇಕಡಾ ಎಂಬತ್ತಕ್ಕಿಂತ ಹೆಚ್ಚಿರುವುದನ್ನು ಗಮನಿಸಲಾಗಿದೆ. ಶಾಲೆಗೆ ಮಕ್ಕಳು ಬರುವ ಮಾರ್ಗಗಳು ಸುರಕ್ಷತೆಯಿಂದ ಕೂಡಿರುತ್ತವೆ. String of Hope S D A Siddhi ಅಕಾಡೆಮಿಯವರು ಸ್ವಂತ ವಾಹನದಿಂದ ಮಕ್ಕಳನ್ನು ಶಾಲೆಗೆ ಬಿಡುವುದು ಗಮನಿಸಲಾಗಿದೆ. ಮಕ್ಕಳನ್ನು ಅವರ ವಯಸ್ಸಿನ ವಯಸ್ಸಿಗೆ ಅನುಗುಣವಾಗಿ ತರಗತಿಗಳಿಗೆ ಸದ್ರಿ ಶಾಲೆಯಲ್ಲಿ ದಾಖಲಾತಿ ಮಾಡಿಕೊಳ್ಳಲಾಗಿದೆ. ಮಕ್ಕಳು ತಡವಾಗಿ ಶಾಲೆಗೆ ದಾಖಲಾದ ಸಂದರ್ಭಗಳು ಶಾಲೆಯಲ್ಲಿ ಕಂಡುಬಂದಿರುವುದಿಲ್ಲ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಹನ್ನೆರಡು ಸಾವಿರದ ಏಳುನೂರ ಎಂಬತ್ತೈದು ರೂಗಳು ಜಮಾ ಆಗಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಿಕ್ಷಣ ಇಲಾಖೆಯಿಂದ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನೀಡುತ್ತಿರುವ ಸೌಲಭ್ಯಗಳ, ಯೋಜನೆಗಳ, ರಿಯಾಯಿತಿಗಳ ಬಗ್ಗೆ ಸಾಕಷ್ಟು ಅರಿವು ಇರುವುದಿಲ್ಲ. ಎಲ್ಲ ಹವಾಮಾನದಿಂದ ಸುರಕ್ಷಿತವಾದ ಶಾಲಾ ಕಟ್ಟಡ ಇರುವುದು ಗಮನಿಸಲಾಗಿದೆ. ಸಹ ಶಿಕ್ಷಕರ ಅಭಿಪ್ರಾಯದಂತೆ ಯಾವುದೇ ಲಿಂಗ, ಜಾತಿ ಭೇದವಿಲ್ಲದೆ ಎಲ್ಲ ಮಕ್ಕಳಿಗೂ ಶಾಲೆಗೆ ಅವಕಾಶವನ್ನು ನೀಡಿರುವುದನ್ನು ಗಮನಿಸಲಾಗಿದೆ. ಬಾಲಕರಿಗೆ ಸಾಕಷ್ಟು ಶೌಚಾಲಯ ವ್ಯವಸ್ಥೆ ಇರುವುದು ಗಮನಿಸಲಾಗಿದೆ. ಬಾಲಕಿಯರಿಗೆ ಶೌಚಾಲಯ ವ್ಯವಸ್ಥೆ ಇದೆ. ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲದೆ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರಿನ ಪ್ರಮಾಣ ಲಭ್ಯವಿರುವುದು ಗಮನಿಸಲಾಗಿದೆ. ಜಲ ಜೀವನ ಮಿಷನ್ ಹಾಗೂ ನಲ್ಲಿ ನೀರು. ಶಾಲಾ ಆವರಣದಲ್ಲಿ ಆಟದ ಮೈದಾನ ಇರುವುದು ಗಮನಿಸಲಾಗಿದೆ. ಆದರೆ ಸ್ವಚ್ಛತೆಯಿಂದ ಕೂಡಿರುವುದಿಲ್ಲ. ಶಾಲೆಯಲ್ಲಿ ಎಲ್ಲ ಕೊಠಡಿಗಳ ವಿದ್ಯುತ್ ಕಾರ್ಯನಿರ್ವಹಿಸುತ್ತಿರುವುದು ಗಮನಿಸಲಾಗಿದೆ. ಸದ್ರಿ ಶಾಲೆಯಲ್ಲಿ ವಿದ್ಯುತ್ ಸಂಪರ್ಕವನ್ನು ಸುರಕ್ಷಿತವಾಗಿ ಜೋಡಣೆ ಮಾಡಿರುವುದು ಗಮನಿಸಲಾಗಿದೆ. ಶಾಲಾ ಆವರಣದ ಸುತ್ತಲೂ ಕಾಂಪೌಂಡ್ ಗೋಡೆ ಇರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಗ್ರಂಥಾಲಯ ಇದೆ, ಆದರೆ ಪ್ರತ್ಯೇಕ ಕೊಠಡಿ ಇಲ್ಲದೇ ಇರುವುದು ಪರಿಶೀಲನಾ ವೇಳೆಯಲ್ಲಿ ಗಮನಿಸಲಾಗಿದೆ. ಮಕ್ಕಳಿಗೆ ಆಟವಾಡಲು ಕ್ರೀಡಾ ಸಾಮಗ್ರಿಗಳು ಮಕ್ಕಳಿಗೆ ನೀಡಲಾಗುತ್ತಿರುವುದನ್ನು ಗಮನಿಸಲಾಗಿದೆ. ಶಾಲೆಯಲ್ಲಿ ಲಭ್ಯವಿರುವ ಮೊಬೈಲ್ ಮೂಲಕ ತರಗತಿ ತರಗತಿಗೆ ಕಲಿಕೆಗೆ ಪೂರಕವಾದ ವಿಡಿಯೋ ಪ್ರದರ್ಶನಗಳನ್ನು ಮಕ್ಕಳಿಗೆ ತೋರಿಸಲಾಗುತ್ತಿರುವುದು ಗಮನಿಸಲಾಗಿದೆ. ಫಿಟ್ ಇಂಡಿಯಾ ಸ್ಕೂಲ್ ಪ್ರಮಾಣ ಪತ್ರಕ್ಕೆ ಶಾಲೆಯಲ್ಲಿ ನೋಂದಣಿ ಮಾಡಿಕೊಂಡಿರುವುದಿಲ್ಲ. ಪ್ರತಿ ತಿಂಗಳು ಮೂರನೇ ಶನಿವಾರದಂದು ಬ್ಯಾಗ್ ರಹಿತ ದಿನವನ್ನು ರೂಢಿಸಿಕೊಂಡಿರುವುದನ್ನು ಶಿಕ್ಷಕರು ತಿಳಿಸಿರುತ್ತಾರೆ. ಯುವ ಕ್ಲಬ್ಗಳು ಮತ್ತು ಪರಿಸರ ಕ್ಲಬ್ಗಳು ರಚನೆ ಮಾಡಿಕೊಂಡಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸಂಗ್ರಹಿಸಿದ ಘನತ್ಯಾಜ್ಯವನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡುತ್ತಿರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ದ್ರವ ತ್ಯಾಜ್ಯವನ್ನು ಗಿಡಗಳಿಗೆ ಹಾಕುವುದರ ಮೂಲಕ ಸುರಕ್ಷಿತವಾಗಿ ವಿಲೇವಾರಿ ಮಾಡುತ್ತಿರುವುದು ಗಮನಿಸಲಾಗಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆಯಿಂದ ಶಾಲಾ ಕೊಠಡಿ ನಿರ್ಮಾಣ ಮಾಡಿಕೊಟ್ಟಿರುವುದು ಗಮನಿಸಲಾಗಿದೆ. ಶಿಕ್ಷಕರು ನಿಯಮಿತವಾಗಿ ಶಾಲೆಗೆ ಹಾಜರಾಗುತ್ತಿರುವುದು ಗಮನಿಸಲಾಗಿದೆ.
ಶಾಲೆ ಭೇಟಿಯ ಸಂದರ್ಭದಲ್ಲಿ ಹಾಗೂ ಮಕ್ಕಳು ಪೋಷಕರ ಸಂದರ್ಶನ ವೇಳೆಯಲ್ಲಿ ಶಿಕ್ಷಕರು ಖಾಸಗಿ ಬೋಧನೆಯಲ್ಲಿ ತೊಡಗಿಸಿಕೊಂಡಿಲ್ಲ ಎನ್ನುವ ಅಭಿಪ್ರಾಯವನ್ನು ಸಂಗ್ರಹಿಸಲಾಗಿದೆ. ಶಾಲೆಯಲ್ಲಿ ಶಿಕ್ಷಕ ಶಿಕ್ಷಕರು ತರಗತಿಯಲ್ಲಿ ಮಕ್ಕಳ ಜೊತೆಗೆ ಬೋಧನಾ ಕಾರ್ಯದಲ್ಲಿ ಉತ್ತಮವಾಗಿ ತೊಡಗಿಸಿಕೊಂಡಿರುವುದನ್ನು ಶಾಲಾ ಭೇಟಿಯ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲೆಯಲ್ಲಿ ಪ್ರಸ್ತುತ ಒಬ್ಬ ಮುಖ್ಯ ಶಿಕ್ಷಕರು ಮತ್ತು ಒಬ್ಬ ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸಿದ್ದು, ಮಕ್ಕಳ ಸಂಖ್ಯೆಗೆ.